ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 89ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಿಂದ ಇಂದ್ರಜಿತು ಮತ್ತು ಲಕ್ಷ್ಮಣನ ನಡುವೆ ಘನಘೋರವಾದ ಯುದ್ಧವು ಪ್ರಾರಂಭವಾಗಿದೆ. ಆ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಸ್ವಲ್ಪ ಆಯಾಸ ಪರಿಹರಿಸಿಕೊಳ್ಳುವ ಸಲುವಾಗಿ ವಿಭೀಷಣನು ಆತನ ಬಳಿಗೆ ಬರುತ್ತಾನೆ. ಯುಧ್ಯಮಾನೌ ತತೋ ದೃಷ್ಟ್ವಾ ಪ್ರಸಕ್ತೌ ನರರಾಕ್ಷಸೌ ಪ್ರಭಿನ್ನಾವಿವ ಮಾತಂಗೋ ಪರಸ್ಪರ ಜಯೈಷಿಣೌ ತಯೋರ್ಯುದ್ಧಂ ದ್ರಷ್ಟು ಕಾಮೋ ವರಚಾಪಧರೋ ಬಲಿ ಶೂರಃ ಸ ರಾವಣ ಭ್ರಾತ ತಸ್ಥೌ ಸಂಗ್ರಾಮಮೂರ್ಧನಿ. ನರ ರಾಕ್ಷಸ ಶ್ರೇಷ್ಠರು ಮದಿಸಿದ ಆನೆಗಳಂತೆ ಒಬ್ಬರನ್ನೊಬ್ಬರು ಜಯಿಸುವ ಇಚ್ಛೆಯಿಂದ ಘೋರವಾದ ಯುದ್ಧದಲ್ಲಿ ತೊಡಗಿದ್ದಾಗ ಅವರಿಬ್ಬರನ್ನೂ ನೋಡುವ ಅಪೇಕ್ಷೆಯಿಂದ ಶ್ರೇಷ್ಠವಾದ ಧನುಸ್ಸನ್ನು ಹಿಡಿದಿದ್ದ ಶೂರನಾದ ರಾವಣಾನುಜ ವಿಭೀಷಣನು ರಣರಂಗದಲ್ಲಿ ಬಂದು ನಿಂತುಕೊಂಡನು. ತಥೋ ವಿಸ್ಫಾರಯಾಮಾಸ ಮಹದ್ ಧನುರವಸ್ಥಿತಃ ಉತ್ಸಸರ್ಜತ ತೀಕ್ಷ್ಣಾಗ್ರಾನ್ ರಾಕ್ಷಸೇಷು ಮಹಾಶರಾ. ಅಲ್ಲಿ ನಿಂತುಕೊಂಡು ಅವನು ತನ್ನ ದೊಡ್ಡದಾದ ಧನುಷ್ಯವನ್ನು ಠೇಂಕರಿಸಿ ರಾಕ್ಷಸರ ಮೇಲೆ ಹರಿತವಾದ ಮಹಾಶರಗಳನ್ನು ಪ್ರಯೋಗಿಸಿದನು. ತೇಷರಾಶಿಖಿ ಸಂಸ್ಪರ್ಶ ನಿಪತಂತಃ ಸಮಾಹಿತಾಃ ರಾಕ್ಷಸಾಂದ್ರಾವಯಾಮಾಸುರ್ ವಜ್ರಾಣಿವ ಮಹಾಗಿರಿ. ವಜ್ರಾಯುಧವು ದೊಡ್ಡ ದೊಡ್ಡ ಪರ್ವತಗಳನ್ನು ಪುಡಿ ಮಾಡುವಂತೆಯೇ ವಿಭೀಷಣನು ಪ್ರಯೋಗಿಸಿದ ಬಾಣಗಳ ಸ್ಪರ್ಶವು ಬೆಂಕಿಯಂತೆ ಉರಿಯುತ್ತಿದ್ದು ರಾಕ್ಷಸರನ್ನು ಸೀಳಿಬಿಡುತ್ತಿದ್ದವು. ವಿಭೀಷಣಸ್ಯಾನುಚರಾಸ್ತೇಪಿ ಶೂಲಾಸಿ ಪಟ್ಟಿಶೈಃ ಸಮರೇ ವೀರಾನ್ ರಾಕ್ಷಸಾನ್ ರಾಕ್ಷಸೋತ್ತಮಾಃ. ವಿಭೀಷಣನ ಅನುಚರರು ಶ್ರೇಷ್ಠ ರಾಕ್ಷಸ ವೀರರಾಗಿದ್ದರು. ಅವರು ಕೂಡ ಸಮರಾಂಗಣದಲ್ಲಿ ಶೂಲ, ಖಡ್ಗ, ಪಟ್ಟಿಶಗಳಿಂದ ವೀರ ರಾಕ್ಷಸರನ್ನು ಸಂಹರಿಸತೊಡಗಿದರು. ರಾಕ್ಷಸೈಸ್ತೈಃ ಪರಿವೃತಃ ಸತದಾತು ವಿಭೀಷಣಃ ಬಭೌ ಮಧ್ಯೆ ಪ್ರಹೃಷ್ಟಾನಾಂ ಕಲಭಾನಮಿವ ದ್ವಿಪಃ. ಆ ನಾಲ್ವರು ರಾಕ್ಷಸರಿಂದ ಪರಿವೃತನಾದ ವಿಭೀಷಣನು ಆನೆಯ ಮರಿಗಳ ನಡುವೆ ಇರುವ ಸಲಗದಂತೆ ಕಾಣುತ್ತಿದ್ದನು. ತತಃ ಸಂಚೋದಮಾನೋ ವೈ ಹರೀನ್ ರಕ್ಷೋ ವಧ ಪ್ರಿಯಾಂ ಉವಾಚ ವಚನಂ ಕಾಲೇ ಕಾಲಗ್ನೋ ರಕ್ಷಸಾಂ ವರಃ. ಸಮಯೋಚಿತ ಕರ್ತವ್ಯವನ್ನು ತಿಳಿದಿದ್ದ ಶ್ರೇಷ್ಠ ವಿಭೀಷಣನು ರಾಕ್ಷಸರ ವಧೆಯಲ್ಲಿ ಆಸಕ್ತರಾದ ವಾನರನ್ನು ಯುದ್ಧಕ್ಕಾಗಿ ಪ್ರೇರೇಪಿಸುತ್ತಾ ಸಮಯಾನುಸಾರ ಇಂತೆಂದನು. ಏಕೋಯಂ ರಾಕ್ಷಸೇಂದ್ರಸ್ಯ ಪಾಪರಾಯಣಮವಸ್ಥಿತಃ ಏತಚ್ಚೇಷಂ ಬಲಂ ತಸ್ಯ ಕಿಂ ತಿಷ್ಠತ ಹರೇಶ್ವರಾಃ. ವಾನರೇಶ್ವರರೇ, ಹೀಗೆ ನಿಂತು ನೋಡುತ್ತಿರುವಿರಲ್ಲ, ನಿಮ್ಮ ಮುಂದೆ ನಿಂತಿರುವವನೇ ರಾವಣನ ಏಕಮಾತ್ರ ಆಸರೆಯಾಗಿದೆ. ರಾವಣನ ಇಷ್ಟೇ ಸೈನ್ಯ ಈಗ ಉಳಿದುಕೊಂಡಿದೆ. ಅಸ್ಮಿಂಶ್ಚ ನಿಹತೆ ಪಾಪೇ ರಾಕ್ಷಸೇ ರಣಮೂರ್ಧನಿ ರಾವಣಂ ವರ್ಜಯಿತ್ವಾ ತು ಶೇಷಮಸ್ಯ ಬಲಂ ಹತಂ. ಈ ಯುದ್ಧದಲ್ಲಿ ಈ ಪಾಪಿ ರಾಕ್ಷಸ ಇಂದ್ರಜಿತನು ಹತನಾದಾಗ ರಾವಣನನ್ನು ಬಿಟ್ಟು ಅವನ ಎಲ್ಲ ಸೈನ್ಯವು ಸತ್ತು ಹೋಯಿತೆಂದೇ ತಿಳಿಯಿರಿ. ಪ್ರಹಸ್ತೋ ನಿಹತೋ ವೀರೋ ನಿಕುಂಭಶ್ಚ ಮಹಾಬಲಃ ಕುಂಭಕರ್ಣಶ್ಚ ಕುಂಭಶ್ಚ ಧೂಮ್ರಾಕ್ಷಶ್ಚ ನಿಶಾಚರಃ. ವೀರ ಪ್ರಹಸ್ತನು ಹತನಾದನು. ಮಹಾಬಲಿ ನಿಕುಂಭ, ಕುಂಭಕರ್ಣ, ಕುಂಭ ಹಾಗೂ ನಿಶಾಚರ ಧೂಮ್ರಾಕ್ಷನು ಕಾಲಕ್ಕೆ ತುತ್ತಾಗಿದ್ದಾರೆ. ಜಂಬುಮಾಲಿ ಮಹಾಮಾಲಿ ತೀಕ್ಷ್ಣವೇಗೋ ಶನಿಪ್ರಭಃ ಸುಪ್ತಜ್ಞೋ ಯಜ್ಞಕೋಪಶ್ಚ ವಜ್ರದಂಷ್ಟ್ರಶ್ಚ ರಾಕ್ಷಸಃ ಸಂಹ್ರಾದಿ ವಿಕಟೋ ರಿಘ್ನಸ್ತಪನೋ ಮಂದ ಏವ ಚ ಪ್ರಘಾಸ ಪ್ರಗಸಶ್ಚೈವ ಪ್ರಜಂಘೋ ಜಂಘ ಏವ ಚ ಅಗ್ನಿಕೇತುಶ್ಚ ದುರ್ದರ್ಶೋ ರಶ್ಮಿಕೇತುಶ್ಚ ವೀರ್ಯವಾನ್ ವಿದ್ಯುಜ್ಜಿಹ್ವೋ ದ್ವಿಜಿಹ್ವಶ್ಚ ಸೂರ್ಯಶತ್ರುಶ್ಚ ರಾಕ್ಷಸಃ ಅಕಂಪನಃ ಸುಪಾರ್ಶ್ವಶ್ಚ ಚಕ್ರಮಾಲೀ ಚ ರಾಕ್ಷಸಃ ಕಂಪನಃ ಸತ್ವವಂತೌ ತೌ ದೇವಾಂತಕ ನರಾಂತಕೌ. ಜಂಬುಮಾಲಿ, ಮಹಾಮಾಲಿ, ತೀಕ್ಷ್ಣವೇಗ, ಅಶನಿಪ್ರಭಾ, ಸುಪ್ತಜ್ಞ, ಯಜ್ಞಕೋಪ, ವಜ್ರದಂಷ್ಟ್ರ, ಸಂಹ್ರಾದಿ, ವಿಕಟ, ಅರಿಘ್ನ, ತಪನ, ಮಂದ, ಪ್ರಕಾಶ, ಪ್ರಗಸ, ಪ್ರಜಂಗ, ಜಂಗ, ದುರ್ಜಯ, ಅಗ್ನಿಕೇತು, ರಶ್ಮಿಕೇತು, ವಿದ್ಯುಚ್ಚಿಹ್ವ, ದ್ವಿಜಿಹ್ವ, ಸೂರ್ಯಶತ್ರು, ಅಕಂಪನ, ಸುಪಾರ್ಶ್ವ, ಚಕ್ರಮಾಲಿ, ಕಂಪನ ಹಾಗೂ ಶಕ್ತಿಶಾಲಿ ದೇವೀರ, ದೇವಾಂತಕ, ನರಾಂತಕ ಇವರೆಲ್ಲರೂ ಸತ್ತು ಹೋಗಿರುವರು. ಏತಾನ್ಯಹತ್ಯಾತಿ ಬಲಾಂ ಬಹೂನ್ ರಾಕ್ಷಸ ಸತ್ತಮಾಂ ಬಾಹುಭ್ಯಾಂ ಸಾಗರಂ ತೀರ್ತ್ವಾ ಲಂಘ್ಯತಾಂ ಗೋಷ್ಠರಂ ಲಘು. ಅತ್ಯಂತ ಬಲಶಾಲಿ ಸಸಂಖ್ಯ ಶ್ರೇಷ್ಠ ರಾಕ್ಷಸರನ್ನು ವಧಿಸಿ ನೀವು ಬಾಹುಬಲದಿಂದ ಅಪಾರ ಸಮರ ಸಮುದ್ರವನ್ನು ದಾಟಿರುವಿರಿ. ಈಗ ಕೇವಲ ಹಸುವಿನ ಗೊರಸಿನಷ್ಟು ಸಣ್ಣದಾದ ಈ ರಾಕ್ಷಸ ಇಂದ್ರಜಿತುವು ಉಳಿದಿರುವನು ಹಾಗೂ ಅವನೊಂದಿಗಿರುವ ಸೈನ್ಯವು ಉಳಿದಿರುವುದು. ಆದ್ದರಿಂದ ಇವನನ್ನು ಮುಗಿಸಿಬಿಡಿ. ಏತಾವದೇವತಿ ಶೇಷಂ ವೋ ಜೇತವ್ಯಮಿತಿ ವಾನರಾಃ ಹತಾಃ ಸರ್ವೇ ಸಮಾಗಮ್ಯ ರಾಕ್ಷಸ ಬಲದರ್ಪಿತಾಃ. ವಾನರರೇ, ನಿಮಗೆ ಗೆಲ್ಲಲು ಇಷ್ಟೇ ರಾಕ್ಷಸ ಸೈನ್ಯ ಉಳಿದಿದೆ. ಬಲದರ್ಪಿತರಾದ ರಾಕ್ಷಸರು ಬಂದು ನಿಮ್ಮೊಡನೆ ಕಾದಾಡಿ ಈಗಾಗಲೇ ಅಸುನೀಗಿರುವರು.
ಅಯುಕ್ತಂ ನಿಧನಂ ಕರ್ತುಂ ಪುತ್ರಸ್ಯ ಜನಿತುರ್ಮಮ ಘೃಣಾಮಪಾಸ್ಯ ರಾಮಾರ್ಥೇ ನಿಹನ್ಯಾಂ ಭ್ರಾತುರಾತ್ಮಜಂ. ನಾನು ಇವನ ತಂದೆಯ ತಮ್ಮನಾಗಿದ್ದು ಇವನು ನನಗೆ ಪುತ್ರನಾಗಿದ್ದಾನೆ. ಆದ್ದರಿಂದ ನಾನು ಇವನನ್ನು ವಧಿಸುವುದು ಉಚಿತವಾಗಿಲ್ಲ. ಆದರೂ ಶ್ರೀರಾಮನಿಗಾಗಿ ದಯೆಯನ್ನು ತಿಲಾಂಜಲಿ ಕೊಟ್ಟು ನಾನು ಇವನನ್ನು ಕೊಲ್ಲಲು ಮುಂದಾಗಿದ್ದೇನೆ. ಹಂತು ಕಾಮಸ್ಯ ಮೇ ಬಾಷ್ಪಂ ಚಕ್ಷುಶ್ಚೈವ ನಿರುದ್ಯತಿ ತಮೇವೈಷ ಮಹಾಬಾಹುರ್ಲಕ್ಷ್ಮಣ ಶಮಯಿಷ್ಯತಿ. ಸ್ವತಃ ನಾನು ಇವನನ್ನು ಕೊಲ್ಲಲು ಆಯುಧವನ್ನೆತ್ತಿಕೊಂಡಾಗ ಕಣ್ಣೀರು ನನ್ನ ದೃಷ್ಟಿಯನ್ನು ಮಂಕಾಗಿಸುತ್ತದೆ. ಆದ್ದರಿಂದ ಈ ಮಹಾಬಾಹು ಲಕ್ಷ್ಮಣನೇ ಇವನ ವಿನಾಶವನ್ನು ಮಾಡಲಿ. ವಾನರಾಜ್ಞತ ಸಂಭೂಯ ಪ್ರತ್ರಾಣಸ್ಯ ಸಮೀಪಗಾಂ ಇತಿ ತೇನಾತಿ ಯಶಸಾ ರಾಕ್ಷಸೇನಾಭಿಚೋದಿತಾಃ ವಾನರೇಂದ್ರಾಜ ಹೃಷಿರೇ ಲಾಂಗೂಲಾನಿ ಚ ವಿವ್ಯದುಃ. ವಾನರರೇ, ನೀವು ಗುಂಪು ಕಟ್ಟಿಕೊಂಡು ಇವನ ಹತ್ತಿರವಿರುವ ಸೇವಕರನ್ನು ಆಕ್ರಮಿಸಿ ಕೊಂದು ಹಾಕಿರಿ. ಹೀಗೆ ಅತ್ಯಂತ ಯಶಸ್ವಿ ರಾಕ್ಷಸ ವಿಭೀಷಣನಿಂದ ಪ್ರೇರಿತರಾದ ವಾನರ ಯೂಥಪತಿಗಳು ಹರ್ಷಗೊಂಡು ಉತ್ಸಾಹಗೊಂಡು ತಮ್ಮ ಬಾಲಗಳನ್ನು ಅಪ್ಪಳಿಸತೊಡಗಿದರು. ತತಸ್ತು ಕಪಿಶಾರ್ದೂಲಾಕ್ಷಿ ಕ್ರೀಡಂತಶ್ಚ ಪುನಃ ಪುನಃ ಮುಮೋಚುರ್ವಿವಿಧಾನ್ನಾದ ಮೇಘಾನ್ ದ್ರಷ್ಟ್ವೇವ ಬರ್ಹಿಣಃ. ಮತ್ತೆ ಅವರ ಸಿಂಹದಂತೆ ಪರಾಕ್ರಮಿ ವಾನರರು ಪದೇ ಪದೇ ಗರ್ಜಿಸುತ್ತಾ ಮೋಡಗಳನ್ನು ನೋಡಿ ನವಿಲುಗಳು ಕೂಗುವಂತೆ ನಾನಾ ರೀತಿಯ ಶಬ್ದ ಮಾಡತೊಡಗಿದರು. ಜಾಂಬವಾನಪಿ ತೈಃ ಸರ್ವೈ ಸಯೂಥೈರಭಿಸಂವೃತಃ ರೇಷ್ಮಭಿಸ್ತಯಾಮಾಸುರ್ನಖೈರ್ದತ್ತೈಶ್ಚ ರಾಕ್ಷಸ. ತನ್ನ ಸಮಸ್ತ ಕರಡಿ ಸೇನಾಪತಿಗಳಿಂದ ಸುತ್ತುವರಿದ ಜಾಂಬವಂತ ಹಾಗೂ ವಾನರರು ಬಂಡೆಗಳಿಂದ ಉಗುರು ಹಲ್ಲುಗಳಿಂದ ಅಲ್ಲಿ ರಾಕ್ಷಸರನ್ನು ಬಡಿಯತೊಡಗಿದರು. ನಿಘ್ನಂತ ವೃಕ್ಷಾಧಿಪತಿಂ ರಾಕ್ಷಸಾಸ್ತೆ ಮಹಾಬಲಾಃ ಪರಿವವ್ರುರ್ಭಯಂ ತ್ಯಕ್ತ್ವಾ ತಮನೇಕ ವಿಧಾಯುಧಾಃ. ತಮ್ಮ ಮೇಲೆ ಪ್ರಹರಿಸುತ್ತಿರುವ ವೃಕ್ಷರಾಜ ಜಾಂಬವಂತನನ್ನು ಮಹಾಬಲಿ ರಾಕ್ಷಸರು ಭಯ ತೊರೆದು ಅನೇಕ ಪ್ರಕಾರಗಳ ಅಸ್ತ್ರಶಸ್ತ್ರ ಧರಿಸಿ ನಾಲ್ಕು ಕಡೆಗಳಿಂದ ಆಕ್ರಮಿಸಿದರು. ಶರೈ ಪರಶುಭಿಸ್ತೀಕ್ಷ್ಣೈ ಷಟ್ಪಿಶೈರ್ಯಷ್ಟಿತೋಮರೈಃ ಜಾಂಬವಂತಂ ಹೃದಯ ಜಗ್ನುರ್ನಿರ್ಘ್ನಂತಂ ರಾಕ್ಷಸೀಂ ಚಮೂಂ. ಆ ರಾಕ್ಷಸರು ಸೈನ್ಯವನ್ನು ಸಂಹರಿಸುತ್ತಿರುವ ಜಾಂಬವಂತನ ಮೇಲೆ ಬಾಣಗಳಿಂದ, ಹರಿತವಾದ ಕೊಡಲಿಗಳಿಂದ, ಪಟ್ಟಿಶ ದಂಡಗಳಿಂದ, ತೋಮರಗಳಿಂದ ಪ್ರಹರಿಸತೊಡಗಿದರು. ಸಸಂಪ್ರಹಾರಸ್ತು ಮುಲಃ ಜಘ್ನೆ ಕಪಿರಕ್ಷಸಾಂ ದೇವಾಸುರಾಣಾಂ ಕ್ರುದ್ಧಾನಾಂ ಯಥಾ ಭೀಮೋ ಮಹಾಸ್ವನಃ. ವಾನರರ ಮತ್ತು ರಾಕ್ಷಸರ ಆ ಮಹಾಯುದ್ಧವು ಕ್ರೋಧಗೊಂಡ ದೇವಾಸುರರ ಸಂಗ್ರಾಮದಂತೆ ಭಯಂಕರವಾಗಿ ನಡೆಯಿತು. ಅದರಲ್ಲಿ ಜೋರಾಗಿ ಕೋಲಾಹಲವಾಗತೊಡಗಿತು. ಹನುಮಾನಪಿ ಸಂಕ್ರುದ್ಧ ಸಾಲಮುತ್ಪಾಟ್ಯ ಪರ್ವತಾತ್ ಸ ಲಕ್ಷ್ಮಣಂ ಸ್ವಯಂ ಪೃಷ್ಟಾದವರೋಪ್ಯ ಮಹಾಮನಾಃ ರಕ್ಷಸಾಂ ಕದನಂ ಚಕ್ರೇ ಸಮಾಸಾದ ಸಹಸ್ರಶಃ. ಆಗ ಮಹಾತ್ಮ ಹನುಮಂತನು ಲಕ್ಷ್ಮಣನನ್ನು ಹೆಗಲಿನಿಂದ ಇಳಿಸಿ ಸ್ವತಃ ಅತ್ಯಂತ ಕುಪಿತನಾಗಿ ಒಂದು ತಾಲ ವೃಕ್ಷವನ್ನು ಕಿತ್ತುಕೊಂಡು ಸಾವಿರಾರು ರಾಕ್ಷಸರನ್ನು ಸಂಹರಿಸತೊಡಗಿದನು. ಅವನನ್ನು ಸೋಲಿಸುವುದು ಶತ್ರುಗಳಿಗೆ ಅತ್ಯಂತ ಕಠಿಣವಾಯಿತು. ಸದತ್ವಾ ತುಮುಲಂ ಯುತುಮುಲಂ ಯುದ್ಧಂ ಪಿತೃವ್ಯಸ್ಯೇಂದ್ರಜಿತ್ ಬಲಿ ಲಕ್ಷ್ಮಣಂ ಪರವೀರಘ್ನ ಪುನರೇವಾಭ್ಯಧಾವತಃ. ಪಿತೃವೀರರನ್ನು ಸಂಹರಿಸುವ ಬಲಿಷ್ಠ ಇಂದ್ರಜಿತು ತನ್ನ ಚಿಕ್ಕಪ್ಪನಿಗೂ ಘೋರ ಯುದ್ಧದ ಅವಕಾಶವನ್ನು ಕೊಟ್ಟು ಪುನಃ ಲಕ್ಷ್ಮಣನನ್ನು ಆಕ್ರಮಿಸಿದನು. ಅಂದರೆ ಸ್ವಲ್ಪ ಹೊತ್ತು ವಿಭೀಷಣನೊಂದಿಗೂ ಇಂದ್ರಜಿತುವು ಯುದ್ಧವನ್ನು ಮಾಡಿ ಪುನಃ ಲಕ್ಷ್ಮಣನ ಕಡೆಗೆ ತಿರುಗುತ್ತಾನೆ. ತೌ ಪ್ರಯುದ್ಧೌ ತದಾ ವೀರೌ ಮೃಧೇ ಲಕ್ಷ್ಮಣ ರಾಕ್ಷಸೌ ಶರೌಘಾನಭಿವರ್ಷಂತೌ ಜಘ್ನತುಸ್ತೌ ಪರಸ್ಪರಂ. ಲಕ್ಷ್ಮಣ ಮತ್ತು ಇಂದ್ರಜಿತು ವೀರರಿಬ್ಬರು ಆಗ ರಣರಂಗದಲ್ಲಿ ವೇಗವಾಗಿ ಕಾದಾಡತೊಡಗಿದರು. ಬಾಣಗಳ ಮಳೆಯನ್ನು ಸುರಿಸಿ ಇಬ್ಬರು ಪರಸ್ಪರ ಪ್ರಹಾರ ಮಾಡುತ್ತಿದ್ದರು. ಅಭೀಕ್ಷ್ಣಮಂತರ್ದಧತು ಶರಜಾಲೈರ್ಮಹಾಬಲೌ ಚಂದ್ರಾದಿತ್ಯ ವಿಮೋಷ್ಣಾಂತೆ ಯಥಾ ಮೇಘೈಸ್ತರಸ್ವಿನೌ. ವರ್ಷಾಕಾಲದಲ್ಲಿ ಸೂರ್ಯ ಚಂದ್ರರು ಮೋಡಗಳಲ್ಲಿ ಮರೆಯಾಗುವಂತೆ ಆ ಮಹಾಬಲಿ ವೀರರು ಬಾಣಗಳ ಬಲೆಯನ್ನು ರಚಿಸಿ ಒಬ್ಬರು ಇನ್ನೊಬ್ಬರನ್ನು ಮುಚ್ಚಿಬಿಡುತ್ತಿದ್ದರು. ನಖ್ಯಾದಾನಂ ನ ಸಂಧಾನಂ ಧನುಷೋ ವಾ ಪರಿಗ್ರಹ ನ ವಿಪ್ರಮೋಕ್ಷೋ ಬಾಣಾನಾಂ ನ ವಿಕರ್ಷೋ ನ ವಿಗ್ರಹ ನ ಮುಷ್ಟಿ ಪ್ರತಿಸಂಧಾನಂ ನ ಲಕ್ಷ್ಯ ಪ್ರತಿಪಾದನಂ ಅದೃಶ್ಯತ ತಯೋಸ್ತತ್ರ ಯುಧ್ಯತೋ ಪಾಣಿಲಾಘವಾತ್. ಯುದ್ಧದಲ್ಲಿ ತೊಡಗಿದ ವೀರರಿಬ್ಬರ ಕೈಚಳಕದಿಂದ ಬತ್ತಳಿಕೆ ಬಾಣವನ್ನು ತೆಗೆಯುವುದು, ಧನುಸ್ಸಿಗೆ ಹೂಡುವುದು, ದೃಢವಾಗಿ ಹಿಡಿದು ಅಕರ್ಣಾಂತ ಸೆಳೆಯುವುದು, ಬಾಣಗಳನ್ನು ವಿಭಾಗಿಸುವುದು, ಗುರಿಯಿಟ್ಟು ಬಿಡುವುದು ಇದ್ಯಾವುದೂ ಕಂಡುಬರುತ್ತಿರಲಿಲ್ಲ. ಚಾಪ ವೇಗ ಪ್ರಯುಕ್ತೈಶ್ಚ ಬಾಣಜಾಲೈಃ ಸಮಂತತಃ ಅಂತರಿಕ್ಷೇಭಿ ಸಂಪನ್ನೆ ನ ರೂಪಾಣಿ ಚಕಾಶಿರೇ. ಧನುಸ್ಸಿನಿಂದ ವೇಗವಾಗಿ ಬಿಟ್ಟ ಬಾಣಗಳಿಂದ ಎಲ್ಲೆಡೆ ಆಕಾಶವೆಲ್ಲ ಮುಚ್ಚಿ ಹೋಯಿತು. ಆದ್ದರಿಂದ ಅದರಲ್ಲಿ ಸಾಕಾರ ವಸ್ತುಗಳು ಕಾಣದಾದವು. ಲಕ್ಷ್ಮಣೋ ರಾವಣಿಂ ಪ್ರಾಪ್ಯ ರಾವಣಿಶ್ಚಾಪಿ ಲಕ್ಷ್ಮಣಂ ಅವ್ಯವಸ್ಥಾ ಭವತ್ಯುಗ್ರ ತಾಭ್ಯಾಮನ್ಯೋನ್ಯ ವಿಗ್ರಹೇ.
ಲಕ್ಷ್ಮಣ ಮತ್ತು ರಾವಣಿಯ ಇಬ್ಬರು ಪರಸ್ಪರ ಹತ್ತಿರ ಬಂದು ಕಾದಾಡತೊಡಗಿದರು. ಹೀಗೆ ಯುದ್ಧ ಮಾಡುವಾಗ ಒಬ್ಬರು ಮತ್ತೊಬ್ಬರನ್ನು ಪ್ರಹರಿಸುತ್ತಿರುವಾಗ ಭಯಂಕರ ಅವ್ಯವಸ್ಥೆ ಉಂಟಾಗುತ್ತಿತ್ತು. ಇಂತಹವರ ಜಯವಾಗಬಹುದು ಎಂದು ನಿಶ್ಚಯಿಸುವುದು ಕ್ಷಣ ಕ್ಷಣಕ್ಕೂ ಕಠಿಣವಾಗುತ್ತಿತ್ತು. ತಾಭ್ಯಾಮುಭಾಭ್ಯಾಂ ತರಸ ವಿಸೃಷ್ಟೈರ್ವಿಶಿಖೈಶಿತೈಃ ನಿರಂತರಮಿವಾಕಾಶಂ ಬಭೂವ ತಮಸಾವೃತಂ. ಆ ವೀರರಿಬ್ಬರು ವೇಗವಾಗಿ ಬಿಟ್ಟ ತೀಕ್ಷ್ಣ ಬಾಣಗಳಿಂದ ಆಕಾಶವು ದಟ್ಟವಾಗಿ ತುಂಬಿ ಹೋಗಿ ಅಲ್ಲಿ ಕತ್ತಲೆಯೇ ಆವರಿಸಿತು. ತೈಃ ಪತದ್ಭಿಶ್ಚ ಬಹುಭಿಸ್ತಯೋ ಶರಶಿತೈಃ ಶಿತೈಃ ತಯೋ ತೈಃ ಪತದ್ಭಿಶ್ಚ ಬಹುಭಿಸ್ತಯೋ ಶರಶತೈಃ ಶಿತೈಃ ದಿಶಶ್ಚ ಪ್ರದಿಶಶ್ಚೈವ ಬಭೂವುಃ ಶರಸಂಕುಲಾಃ. ಅಲ್ಲಿ ಬೀಳುತ್ತಿರುವ ಅಸಂಖ್ಯ ಶಸ್ತ್ರಗಳಿಂದ ನೂರಾರು ತೀಕ್ಷ್ಣ ಬಾಣಗಳಿಂದ ದಶ ದಿಕ್ಕುಗಳು ವ್ಯಾಪ್ತವಾದವು. ತಮಸಾ ವಿಹಿತಂ ಸರ್ವಮಾಸೀತ್ ಪ್ರತಿಭಯಂ ಮಹತ್ ಅಸ್ತಂಗತೆ ಸಹಸ್ರಾಂಶೌ ಸಂವೃತೆ ತಮಸಾ ಚ ವೈ ರುಧಿರೌಘಾ ಮಹಾನತ್ಯ ಭಾವತ್ತಂತ ಸಹಸ್ರಶಃ. ಎಲ್ಲವೂ ಅಂಧಕಾರ ಆವರಿಸಿ ಭಾರಿ ಭಯಾನಕ ದೃಶ್ಯಗಳು ಕಂಡುಬರತೊಡಗಿದವು. ಸೂರ್ಯಾಸ್ತವಾಯಿತು. ಎಲ್ಲೆಡೆ ಕತ್ತಲೆ ತುಂಬಿ ಹೋಯಿತು. ಸಾವಿರಾರು ದೊಡ್ಡ ದೊಡ್ಡ ರಕ್ತದ ಹೊಳೆಗಳೇ ಹರಿದವು. ರವ್ಯಾದಾದಾರುಣಾ ವಾಗ್ಭಿಶ್ಚಕ್ಷಿಪುರ್ಭೀಮ ನಿಸ್ವನಾಂ ನತದಾನೀಂ ವವೌ ವಾಯುರ್ನ ಚ ಜ್ವಾಲಪಾವಕಃ. ಮಾಂಸಾಹಾರಿ ಭಯಂಕರ ಪ್ರಾಣಿಗಳು ಭಯಾನಕ ಶಬ್ದ ಮಾಡುತ್ತಾ ಕೂಗುತ್ತಿದ್ದವು. ಆಗ ಗಾಳಿ ಬೀಸುತ್ತಿರಲಿಲ್ಲ, ಬೆಂಕಿ ಉರಿಯುತ್ತಿರಲಿಲ್ಲ. ಸ್ವಸ್ತ್ಯಸ್ತು ಲೋಕೇಭ್ಯ ಇತಿ ಜಜಲ್ಪುಸ್ತೆ ಮಹರ್ಷಯಃ ಸಂಪೇತುಶ್ಚಾತ್ರ ಸಂತಪ್ತ ಗಂಧರ್ವಾ ಸಹಚಾರಣೈಃ. ಲೋಕ ಕಲ್ಯಾಣವಾಗಲಿ ಎಂದು ಮಹರ್ಷಿಗಳು ನುಡಿದರು. ಗಂಧರ್ವರಿಗೆ ಭಾರೀ ದುಃಖವಾಗಿತು. ಅವರು ಚಾರಣರೊಂದಿಗೆ ಅಲ್ಲಿಂದ ಓಡಿ ಹೋದರು. ಅಥ ರಾಕ್ಷಸ ಸಿಂಹಸ್ಯ ಕೃಷ್ಣಾನ್ ಕನಕಭೂಷಣಾಂ ಶರೈಶ್ಚತುರ್ಭಿಃ ಸೌಮಿತ್ರಿರ್ವಿವ್ಯಾಧ ಚತುರೋಹಯಾಂ. ಅನಂತರ ಲಕ್ಷ್ಮಣನು 4 ಬಾಣ ಹೊಡೆದು ರಾಕ್ಷಸ ಸಿಂಹನ ಸ್ವರ್ಣಭೂಷಿತ ಕಪ್ಪಾದ 4 ಕುದುರೆಗಳನ್ನು ಕೊಂದು ಹಾಕಿದನು. ತತೋಪರೇಣ ಭಲ್ಲೇನ ಪೀತೇನ ನಿಶಿತೇನ ಚ ಸಂಪೂರ್ಣಾಯತ ಮುಕ್ತೇನ ಸುಪತ್ರೇಣ ಸುವರ್ಚಸ ಮಹೇಂದ್ರಾಶನಿಕಲ್ಪೇನ ಸೂತಸ್ಯ ವಿಚರಿಷ್ಯತಃ ನತೇನ ಬಾಣಾಶನಿನಾ ತಲಶಬ್ದಾನುನಾದಿನ ರಾಘವಾದ್ ರಾಘವ ಶ್ರೀಮಾನ್ ಶಿರಃ ಕಾಯಾದಪಾದಯೋಃ.
ಹರತ. ಬಳಿಕ ರಘುಕುಲನಂದನ ಶ್ರೀಮಾನ್ ಲಕ್ಷ್ಮಣನು ಸುಂದರವಾದ ರೆಕ್ಕೆಗಳುಳ್ಳ ತೇಜಃಪುಂಜವಾದ ಮಹೇಂದ್ರನ ವಜ್ರಾಯುಧದಂತಿದ್ದ ಮತ್ತೊಂದು ನಿಶ್ಚಿತವಾದ ಬಾಣವನ್ನು ಧನುಸ್ಸಿಗೆ ಅನುಸಂಧಾನ ಮಾಡಿ ಕಿವಿಯವರೆಗೆ ಸೆಳೆದು ಆ ವಜ್ರದಂತಹ ಬಾಣವನ್ನು ಚಪ್ಪಾಳೆಯ ಶಬ್ದದೊಡನೆ ಪ್ರಯೋಗಿಸಿ ಇಂದ್ರಜಿತನ ಸಾರಥಿಯ ಮಸ್ತಕವನ್ನು ಬೇರ್ಪಡಿಸಿದನು. ಸಯಂತರಿ ಮಹಾತೇಜ ಹತೆ ಮಂದೋದರಿ ಸುತಃ ಸ್ವಯಂ ಸಾರಥ್ಯಮಕರೋತ್ ಪುನಶ್ಚಧರಸ್ಪೃಶತ್ ತದದ್ಭುತಮಭೂತ್ ತತ್ರ ಸಾರಥ್ಯಂ ಪಶ್ಯತಾಂ ಯುಧಿ. ಸಾರಥಿಯು ಹತನಾದಾಗ ಮಹಾತೇಜಸ್ವಿ ಮಂದೋದರಿ ಕುಮಾರ ಇಂದ್ರಜಿತು ಸ್ವತಃ ಸಾರಥಿಯ ಕಾರ್ಯವನ್ನು ನಡೆಸುತ್ತಾ ಕುದುರೆಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಬಾಣಗಳನ್ನು ಪ್ರಯೋಗಿಸುತ್ತಿದ್ದನು. ರಣರಂಗದಲ್ಲಿ ತೋರಿದ ಅವನ ಕಾರ್ಯವು ನೋಡುಗರಿಗೆ ಅದ್ಭುತವಾಗಿ ಕಂಡಿತು. ಹಯೇಷು ವ್ಯಗ್ರಹಸ್ತಂ ತಂ ವಿವ್ಯಾಧನಿಶಿತೈಶ್ಚರೈಃ ಧನುಷ್ಯಥ ಪುನರ್ವ್ಯಗ್ರಂ ಹಯೇಷು ಮುಮುಚೇಶರಾಂ. ಇಂದ್ರಜಿತನು ಕುದುರೆಗಳನ್ನು ತಡೆಯಲು ಕೈಚಾಚಿದಾಗ ಲಕ್ಷ್ಮಣ ಅದನ್ನು ತೀಕ್ಷ್ಣ ಬಾಣಗಳಿಂದ ಹೊಡೆಯುತ್ತಿದ್ದನು. ಯುದ್ಧಕ್ಕಾಗಿ ಧನುಸ್ಸು ಎತ್ತಿದಾಗ ಅವನ ಕುದುರೆಗಳನ್ನು ಪ್ರಹರಿಸುತ್ತಿದ್ದನು. ಛಿದ್ರೇಷು ತೇಷು ಬಾಣೌಘೈರ್ವಿಚರಂತಮಭೀತವತ್ ಆರ್ದಯಾಮಾಸ ಸಮರೇ ಸೌಮಿತ್ರ ಶೀಘ್ರ ವಿಕ್ರಮಃ. ಅವನ ದೌರ್ಬಲ್ಯವನ್ನು ನೋಡಿ ಶೀಘ್ರವಾದ ಕೈಚಳಕದಿಂದ ಲಕ್ಷ್ಮಣನು ಸಮರಾಂಗಣದಲ್ಲಿ ನಿರ್ಭಯವಾಗಿ ಚರಿಸುವ ಇಂದ್ರಜಿತುವನ್ನು ತನ್ನ ಬಾಣಗಳಿಂದ ಅತ್ಯಂತ ಪೀಡಿತಗೊಳಿಸಿದನು. ನಿಹತಂ ಸಾರಥಿಂ ದೃಷ್ಟ್ವಾ ಸಮರೇ ರಾವಣಾತ್ಮಜಃ ಪ್ರಜಹೌ ಸಮರೋದ್ಧರ್ಷಂ ವಿಷಣ್ಣಃ ಸ ಬಭೂವಃ. ಸಂಗ್ರಾಮದಲ್ಲಿ ಸಾರಥಿಯು ಹತನಾದುದನ್ನು ನೋಡಿ ರಾವಣ ಕುಮಾರನು ಯುದ್ಧೋತ್ಸಾಹವನ್ನು ತ್ಯಜಿಸಿ ವಿಷಾದದಲ್ಲಿ ಮುಳುಗಿದನು. ವಿಷಣ್ಣವದನಂ ದೃಷ್ಟ್ವಾ ರಾಕ್ಷಸಂ ಹರಿಯೂಥಪಾಃ ತತಃ ಪರಮ ಸಂಹೃಷ್ಟ ಲಕ್ಷ್ಮಣಂ ಚಾಭ್ಯಪೂಜಯನ್. ಆ ರಾಕ್ಷಸನ ಮುಖದಲ್ಲಿ ವಿಷಾದ ಆವರಿಸಿದುದನ್ನು ನೋಡಿ ವಾನರ ಯೂಥಪತಿಗಳು ಬಹಳ ಪ್ರಸನ್ನರಾಗಿ ಲಕ್ಷ್ಮಣನನ್ನು ಬಾರಿ ಬಾರಿಗೂ ಪ್ರಶಂಸಿಸಿದರು. ತತಃ ಪ್ರಮಾಥಿ ರಭಸ ಶರಭೋ ಗಂಧಮಾದನಃ ಅಮೃಷ್ಯಮಾಣಾಶ್ಚತ್ವಾರಶ್ಚಕ್ರುವೇಗಂ ಹರೀಶ್ವರಾಃ. ಅನಂತರ ಪ್ರಮಾಥಿ, ಶರಭ, ರಭಸ, ಗಂಧಮಾದನ ಈ ನಾಲ್ವರು ವಾನರೇಶ್ವರರು ರಾಕ್ಷಸನ ಬಲ ಪರಾಕ್ರಮವನ್ನು ಸಹಿಸದೆ ತಮ್ಮ ಮಹಾವೇಗವನ್ನು ಪ್ರಕಟಿಸಿದರು. ತೇ ಚಾಸ್ಯ ಹಯ ಮುಖ್ಯೇಶು ತೂರ್ಣಮಾಪ್ಲತ್ಯ ವಾನರಾಃ ಚತುರ್ಷಸ್ಸು ಮಹಾವೀರ್ಯ ನಿಪೇತುರ್ಭೀಮ ವಿಕ್ರಮಾಃ. ಆ ನಾಲ್ವರು ವಾನರರು ಮಹಾಬಲಶಾಲಿ ಹಾಗೂ ಭಯಂಕರ ಪರಾಕ್ರಮಿಗಳಾಗಿದ್ದರು. ಅವರು ತತ್ಕ್ಷಣ ನೆಗೆದು ಇಂದ್ರಜಿತುವಿನ ನಾಲ್ಕು ಕುದುರೆಗಳ ಮೇಲೆ ಹಾರಿದರು. ತೇಷಾಮಧಿಷ್ಠಿತಾನಾಂ ತೈರ್ವಾನರೈಃ ಪರ್ವತೋಪಮೈಃ ಮುಖೇಭ್ಯೋ ರುಧಿರಂ ವ್ಯಕ್ತಂ ಹಯಾನಾಂ ಸಮವರ್ತತ. ಆ ಪರ್ವತಾಕಾರ ವಾನರರ ಭಾರದಿಂದ ಜಜ್ಜಿ ಹೋದ ಕುದುರೆಗಳು ಬಾಯಿಗಳಿಂದ ರಕ್ತ ಕಾರಿದವು. ತೇ ಹಯಾಮಥಿತಾ ಭಗ್ನಾ ವ್ಯಸವೋ ಧರಣೀಂ ಗತಾಃ ತೇ ನಿಹತ್ಯ ಹಯಾಂಸ್ತಸ್ಯ ಪ್ರಮಥ್ಯ ಚ ಮಹಾರಥಂ ಪುನರುತ್ಥಾಯ ವೇಗೇನ ತಸ್ಥುರ್ಲಕ್ಷ್ಮಣ ಪಾರ್ಶ್ವತಃ. ಕಪಿನಾಯಕರ ಭಾರದಿಂದ ಮಥಿಸಲ್ಪಟ್ಟ ಕುದುರೆಗಳು ಪ್ರಾಣಹೀನವಾಗಿ ನೆಲಕ್ಕೆ ಬಿದ್ದುಬಿಟ್ಟವು. ಹೀಗೆ ಕುದುರೆಗಳನ್ನು ಕೊಂದು ಇಂದ್ರಜಿತುವಿನ ವಿಶಾಲ ರಥವನ್ನು ಮುರಿದು ಹಾಕಿ ಆ ನಾಲ್ವರು ಪುನಃ ವೇಗವಾಗಿ ನೆಗೆದು ಲಕ್ಷ್ಮಣನ ಬಳಿಯಲ್ಲಿ ಬಂದು ನಿಂತರು. ಸಹತಾಶ್ವಾದಪಪ್ಲುತ್ಯ ರಥಾನ್ ಮಥಿತ ಸಾರಥಿ ಶರವರ್ಷೇಣ ಸೌಮಿತ್ರಿಮಭ್ಯಧಾವತ ರಾವಣಿಃ. ಸಾರಥಿಯು ಮೊದಲೇ ಸತ್ತು ಹೋಗಿದ್ದ. ಕುದುರೆಗಳು ಹತರಾದಾಗ ರಾವಣ ಕುಮಾರನು ರಥದಿಂದ ಹಾರಿ ಬಾಣಗಳನ್ನು ಮಳೆಗರೆಯುತ್ತಾ ಸೌಮಿತ್ರಿಯ ಕಡೆಗೆ ಓಡಿದನು. ತತೋ ಮಹೇಂದ್ರ ಪ್ರತಿಮಃ ಸ ಲಕ್ಷ್ಮಣಃ ಪದಾತಿನಂ ತಂ ನಿಹತೈರ್ಹಯೋತ್ತಮೈಃ ಸೃಜಂತಮಾಜೌ ನಿಶಿತಾನ್ ಶರೋತ್ತಮಾಂ ವೃಷಂ ತದಾ ಬಾಣಗಣೈರ್ವ್ಯದಾರಯತ್. ಆಗ ಇಂದ್ರನಿಗೆ ಸಮನಾದ ಪರಾಕ್ರಮಿ ಲಕ್ಷ್ಮಣನು ಶ್ರೇಷ್ಠ ಕುದುರೆಗಳು ಸತ್ತು ಹೋದುದರಿಂದ ಕಾಲ್ನಡಿಗೆಯಿಂದ ಯುದ್ಧದಲ್ಲಿ ಹರಿತವಾದ ಬಾಣಗಳನ್ನು ಸುರಿಸುತ್ತಿದ್ದ ಇಂದ್ರಜಿತುವನ್ನು ಬಾಣಗಳಿಂದ ಅತ್ಯಂತ ಗಾಯಗೊಳಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 79ನೆಯ ಸರ್ಗ ಪೂರ್ಣವಾಯಿತು. ಕ್ಷಮಿಸಿ, 89ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.